ಶ್ರೀ ಗಣೇಶ ಪುರಾಣ ಅಧ್ಯಾಯ ಹದಿಮೂರು, ಅನಂತ ಬ್ರಹ್ಮಾಂಡದ ರಚನೆ. ಅಜಂ ನಿರ್ವಿಕಲ್ಪಂ ನಿರಾಕಾರಮೇಕಂ ನಿರಾನಂದಮದ್ವೈತ ಮಾನಂದಪೂರ್ಣಂ ಪರಂ ನಿರ್ಗುಣಂ ನಿರ್ವಿಶೇಷಂ ನಿರೇಹಂ ಪರಬ್ರಹ್ಮರೂಪಂ ಗಣೇಶಂ ಭಜೇಹಂ. ಗುಣಾತೀತಮಾದ್ಯಂ ಚಿದಾನಂದರೂಪಂ ಚಿದಾಭಾಸಕಂ ಸರ್ವಗಂ ಜ್ಞಾನಗಮ್ಯಂ ಮುನಿಧ್ಯೇಯಮಾಕಾಶರೂಪಂ ಪರೇಶಂ ಪರಬ್ರಹ್ಮರೂಪಂ ಗಣೇಶಂ ಭಜೇಹಂ. ಆ ತ್ರಿಮೂರ್ತಿಗಳು ಅನನ್ಯ ಭಕ್ತಿಯಿಂದ, ಹೇ ಶ್ರೀ ಗಜಾನನ, ಹೇ ಲಂಬೋದರ, ಹೇ ವಿಘ್ನನಾಶಕ, ನೀನು ಕೇವಲ ಪರಬ್ರಹ್ಮನಿರುವೆ, ನೀನು ಸರ್ವ ಜಗತ್ತಿನ ಒಡೆಯನಿರುವೆ, ನೀನು ಎಲ್ಲ ವಿಘ್ನಗಳನ್ನು ನಾಶ ಮಾಡುವಂತಹ ಸಂಪತ್ತುಳ್ಳವನಾಗಿರುವೆ. ನೀನೇ ರಜೋಗುಣದ ಆಶ್ರಯ ಮಾಡಿ ಬ್ರಹ್ಮದೇವನಾಗಿ ಎಲ್ಲ ಸೃಷ್ಟಿಯನ್ನು ಉತ್ಪನ್ನ ಮಾಡುವೆ. ನೀನೇ ಸತ್ವಗುಣದ ಆಶ್ರಯ ಮಾಡಿ ವಿಷ್ಣುವಾಗುವೆ ಮತ್ತು ಅನೇಕ ಅವತಾರ ಧಾರಣ ಮಾಡಿ ಸೃಷ್ಟಿಯ ರಕ್ಷಣೆ ಮಾಡುವೆ. ನೀನೇ ತಮೋಗುಣದ ಆಶ್ರಯ ಮಾಡಿ ಶಂಕರನಾಗುವೆ ಮತ್ತು ಎಲ್ಲ ಸೃಷ್ಟಿಯನ್ನು ನಾಶ ಮಾಡುವೆ. ಎಲ್ಲ ವೇದಗಳ ಸಾರ ನೀನಾಗಿರುವೆ. ಇಂದ್ರ, ಚಂದ್ರ, ವಾಯು, ಸೂರ್ಯ ಇವರೆಲ್ಲರೂ ನಿನ್ನ ರೂಪವೇ ಆಗಿರುವರು. ಪಂಚಮಹಾಭೂತಗಳು ನಿನ್ನಿಂದಲೇ ಉತ್ಪನ್ನರಾಗಿರುವರು. ನಿನ್ನನ್ನು ಯಾರು ಸ್ಮರಿಸುವರೋ ಅವರಿಗೆ ವಿಘ್ನಗಳೇ ಆಗುವುದಿಲ್ಲ. ನಾವು ಮೂವರು ನಿನ್ನ ಪ್ರಾಪ್ತಿಯ ಸಲುವಾಗಿ ಬಹಳ ಕಷ್ಟಪಟ್ಟೆವು. ಕಡೆಗೆ ನಿನ್ನ ಕೃಪೆಯಿಂದಲೇ ನಮಗೆ ನಿನ್ನ ದರ್ಶನವಾಯಿತು. ಭೃಗು ಹೇಳುತ್ತಾರೆ, ಈ ಪ್ರಕಾರವಾಗಿ ಅವರು ಬಹುರೀತಿಯಾಗಿ ಸ್ತುತಿಸಲು ಶ್ರೀ ಗಜಾನನನು ಪ್ರಸನ್ನನಾಗಿ, ಯಾರ ದರ್ಶನ ನಿಮಿತ್ತವಾಗಿ ನೀವು ಇಷ್ಟು ಕಷ್ಟಪಟ್ಟಿರುವಿರೋ ಆ ನಾನೇ ನಿಮ್ಮ ಮುಂದೆ ನಿಂತಿರುವೆ. ನಿಮ್ಮ ಸ್ತುತಿಯಿಂದ ನಾನು ಪ್ರಸನ್ನನಾಗಿರುವೆ. ಆದ ಕಾರಣ ತಾವು ತಮಗೆ ಬೇಕಾದ ವರ ಕೇಳಿರಿ. ಈಗ ನೀವು ಮಾಡಿದ ಸ್ತೋತ್ರವನ್ನು ಯಾರು ಪ್ರಾತಃ ಕಾಲವಾಗಲಿ ಅಥವಾ ಸಾಯಂಕಾಲವಾಗಲಿ ಭಯಭಕ್ತಿಯಿಂದ ಅಂತಃಕರಣದಿಂದ ಮಾಡಿದರೆ ಅವರ ಎಲ್ಲ ಮಹಾಪಾಪಗಳಿದ್ದರೂ ಕೂಡ ನಾಶ ಹೊಂದುವುವು ಮತ್ತು ಅವರು ಸಂಪತ್ತಿನಿಂದ ಸಂತತಿಯಿಂದ ಸಮೃದ್ಧಿಯುಳ್ಳವರಾಗುವರು, ಕಡೆಗೆ ಮೋಕ್ಷವನ್ನು ಸಂಪಾದಿಸುವರು ಎಂದು ವರವನ್ನಿತ್ತರು. ಆ ವರಪ್ರದಾನದಿಂದ ಬ್ರಹ್ಮ, ವಿಷ್ಣು, ಮಹೇಶ್ವರರು ಆನಂದ ಹೊಂದಿದರು. ಅವರು ಆನಂದದಿಂದ, ಹೇ ಶ್ರೀ ಗಜಾನನ, ನೀನು ನಮಗೆ ಪ್ರಸನ್ನವಾಗಿದ್ದರೆ ನಾವು ನಿನ್ನನ್ನು ಎಂದೂ ಮರೆಯಬಾರದು. ಇಂಥ ವರವನ್ನು ಮೊದಲು ದಯಪಾಲಿಸು. ಆಮೇಲೆ ನಾವು ಉತ್ಪನ್ನರಾದ ಮೇಲೆ ಮುಂದೆ ಏನು ಮಾಡಬೇಕೆಂಬ ವಿಚಾರದಲ್ಲಿ ಕುಳಿತಿರುವೆವು. ಕಾರಣ ನೀನು ನಮ್ಮ ಕರ್ತವ್ಯವೇನು ಎಂಬುದನ್ನು ತಿಳಿಸು ಎಂದು ಅಂದರು. ಆಗ ಶ್ರೀ ಗಜಾನನನು, ಒಳ್ಳೆಯದು, ನಿಮ್ಮ ಭಕ್ತಿಯು ನನ್ನ ಮೇಲೆ ದೃಢವಾಗಿರುವುದು. ನಾನು ನಿಮ್ಮ ಗುಣಧರ್ಮ ಪ್ರಕಾರ ಕೆಲಸವನ್ನು ನೇಮಿಸಿಕೊಡುವೆನು. ಬ್ರಹ್ಮದೇವ, ನೀನು ಸೃಷ್ಟಿಯನ್ನು ರಚಿಸು. ವಿಷ್ಣು, ನೀನು ಅದನ್ನು ಪಾಲಿಸು. ಮಹೇಶ್ವರ, ನೀನು ಪಾಪ ಹೆಚ್ಚಾದಂತೆ ಅದನ್ನು ನಾಶಪಡಿಸು. ಈ ರೀತಿ ಆಜ್ಞೆ ಮಾಡಿ ಅವರಿಗೆ ವೇದ, ಪುರಾಣ, ಶಾಸ್ತ್ರ ಇವುಗಳನ್ನು ಉಪದೇಶಿಸಿ ಸ್ವಯಂ ಕರ್ತವ್ಯ ಮಾಡಲು ಅವರಲ್ಲಿ ಶಕ್ತಿ ಸಾಮರ್ಥ್ಯವನ್ನು ಅವರಿಗೆ ದಯಪಾಲಿಸಿದನು. ಆಮೇಲೆ ಬ್ರಹ್ಮದೇವನು ವಿನಯದಿಂದ ತ್ರಿಲೋಕಾಧೀಶನಾದ ಶ್ರೀ ಗಜಾನನಿಗೆ, ಹೇ ದೇವಾಧಿದೇವ, ನೀವು ನನಗೆ ಸೃಷ್ಟಿ ಉತ್ಪನ್ನ ಮಾಡಲು ಆಜ್ಞೆಯನ್ನಿತ್ತಿರಿ. ಆದರೆ ಸೃಷ್ಟಿಯನ್ನು ಹೇಗೆ ಉತ್ಪನ್ನ ಮಾಡುವುದು?
ಇದೇ ನನಗೆ ಗೊತ್ತಿಲ್ಲ. ಕಾರಣ ತಾವು ಸೃಷ್ಟಿ ಉತ್ಪತ್ತಿಯನ್ನು ತೋರಿಸಿಕೊಡಬೇಕು ಎಂದು ವಿನಂತಿಸಿದನು. ಆಗ ಗಜಾನನನು, ನನ್ನ ದೇಹದಲ್ಲಿ ಅನಂತ ಬ್ರಹ್ಮಾಂಡವು ವಾಸವಾಗಿರುತ್ತದೆ, ನೀನು ಅದನ್ನು ನೋಡಿದರೆ ನಿನಗೆ ಎಲ್ಲವೂ ತಿಳಿದೀತು ಎಂದು ಹೇಳಿ ಶ್ರೀ ಗಜಾನನನು ತಮ್ಮ ಶ್ವಾಸ ಮಾರ್ಗದಿಂದ ಬ್ರಹ್ಮದೇವನನ್ನು ತನ್ನ ಹೃದಯದಲ್ಲಿ ತಂದನು. ಗಣಪತಿಯು ಹೃದಯದಲ್ಲಿ ಔದುಂಬರ ವೃಕ್ಷದ ಫಲದಂತೆ ಇರುವ ಅನೇಕ ಬ್ರಹ್ಮಾಂಡವು ಬ್ರಹ್ಮದೇವನಿಗೆ ಕಾಣಿಸಿತು. ಶ್ರೀ ಗಜಾನನನು ತನ್ನ ಅಗಾಧ ಸಾಮರ್ಥ್ಯದಿಂದ ಅದರಲ್ಲಿಯ ಒಂದು ಅಂಡ ಒಡೆದು ಬ್ರಹ್ಮದೇವನಿಗೆ ತೋರಿಸಿದನು. ಅದರಲ್ಲಿಯ ಎಲ್ಲ ಸೃಷ್ಟಿ ಅವನ ಕಣ್ಣಿಗೆ ಬಿದ್ದಿತು. ಆ ಉದರದಲ್ಲಿಯ ಬ್ರಹ್ಮಾಂಡದಲ್ಲಿ ಇನ್ನೊಬ್ಬ ಬ್ರಹ್ಮ, ವಿಷ್ಣು, ರುದ್ರ, ಇಂದ್ರ ಇತ್ಯಾದಿ ದೇವತೆಯರನ್ನು ಮತ್ತು ಪೃಥ್ವಿ, ಅರಣ್ಯ, ನದಿ, ಸಮುದ್ರ, ಯಕ್ಷ, ಗಂಧರ್ವ, ಕಿನ್ನರ, ಋಷಿ, ರಾಕ್ಷಸ, ಮನುಷ್ಯ, ನಾಲ್ಕು ಕಾಲಿನ ಪ್ರಾಣಿಗಳನ್ನು, ಮತ್ಸ್ಯ, ಉದ್ಭಿಜ್ಜ, ಸ್ವೇದಜ, ಜಾರಜ, ಅಂಡಜ ಈ ರೀತಿ ಇರುವ ನಾಲ್ಕು ಪ್ರಾಣಿಯನ್ನು, ಇನ್ನುಳಿದ ಅನೇಕ ಪ್ರಾಣಿಗಳನ್ನು ಮತ್ತು ಇಪ್ಪತ್ತೊಂದು ಸ್ವರ್ಗ, ಸಪ್ತ ಪಾತಾಳ ಮುಂತಾದ ಎಲ್ಲ ರಚನೆಗಳು ಬ್ರಹ್ಮನಿಗೆ ಕಂಡವು. ಆ ಚಮತ್ಕಾರವನ್ನು ನೋಡಿ ಬ್ರಹ್ಮದೇವನು ಇನ್ನೊಂದು ತತ್ತಿಯಲ್ಲಿ ಇನ್ನೇನಿದೆಯೋ ಎಂದು ಅದನ್ನು ಒಡೆಯಲು ಅದರಲ್ಲಿಯೂ ಮೊದಲಿನಂತೆ ಎಲ್ಲವನ್ನು ಕಂಡು ಅವನಿಗೆ ದಿಗ್ಭ್ರಮೆಯಾಯಿತು. ಆ ಬ್ರಹ್ಮಾಂಡ ರಚನೆಯನ್ನು ನೋಡುತ್ತಾ ಇಲ್ಲಿಯೇ ಕುಳಿತುಕೊಳ್ಳುವುದೇ ಅಥವಾ ಹೊರಗೆ ಹೋಗುವುದೇ ಇದನ್ನೇ ನಿಶ್ಚಯ ಮಾಡಲು ಅವನಿಗೆ ಸಾಧ್ಯವಾಗಲಿಲ್ಲ. ಆಗ ಅವನು ಪುನಃ ಅನನ್ಯ ರೀತಿಯಿಂದ ಗಣಪತಿ ಸ್ತುತಿ ಪ್ರಾರಂಭಿಸಿದನು. ಹೇ ದೇವಾಧಿದೇವ, ಆಕಾಶದಲ್ಲಿಯ ನಕ್ಷತ್ರಗಳನ್ನು ಮತ್ತು ಆಕಾಶದಿಂದ ಬೀಳುವ ನೀರಿನ ಹನಿಗಳನ್ನು ಹೇಗೆ ಎಣಿಸಲು ಬರುವುದಿಲ್ಲವೋ ಅದರಂತೆ ನಿನ್ನನ್ನು ವರ್ಣಿಸಲಿಕ್ಕೆ ಯಾರಿಗೂ ಸಾಧ್ಯವಿಲ್ಲ. ನಿನ್ನ ಉದರದಲ್ಲಿ ಎಷ್ಟು ಬ್ರಹ್ಮಾಂಡಗಳಿವೆಯಲ್ಲ, ಇದು ಯಾರಿಗೂ ಗೊತ್ತಾಗುವುದಿಲ್ಲ. ಹೇ ದೇವ, ನಿನ್ನ ಜ್ಞಾನವಾಗಿರುವುದರಿಂದ ನನಗೆ ಮೋಕ್ಷವೂ ಕೂಡ ತುಚ್ಛವೆನಿಸುವುದು. ಈ ಅನಂತ ಬ್ರಹ್ಮಾಂಡ ರಚನೆಯನ್ನು ನೋಡಿ ನನ್ನ ಬುದ್ಧಿಗೆ ಭ್ರಮೆಯಾಗಿದೆ. ನಾನು ಇಲ್ಲಿಂದ ಹೊರಗೆ ಬರಲೋ ಅಥವಾ ಇಲ್ಲಿಯೇ ಇರಬೇಕೋ ಎಂಬುದು ನಿನ್ನನ್ನು ಅವಲಂಬಿಸಿದೆ. ನಾನು ನಿನ್ನ ಆಜ್ಞೆಯಂತೆ ನಡೆಯುವೆ ಎಂದು ಪ್ರಾರ್ಥಿಸಿದನು. ಆಗ ಶ್ರೀ ಗಜಾನನನು ತನ್ನ ಹೃದಯದಿಂದ ಹೊರಗೆ ತೆಗೆದನು. ಆನಂತರ ವಿಷ್ಣು ಮತ್ತು ಶಂಕರನನ್ನು ತನ್ನ ಕಿವಿಯ ಮಾರ್ಗದಿಂದ ಶರೀರದಲ್ಲಿ ತಂದನು. ಅಲ್ಲಿ ಅವರಿಗೆ ವಿಶ್ವರೂಪವನ್ನು ತೋರಿಸಿದನು. ಆ ವಿಶ್ವರೂಪವನ್ನು ನೋಡಿ ವಿಷ್ಣು ಪರಮೇಶ್ವರರು ಆನಂದದಿಂದ ಪುಲಕಿತರಾದರು. ಅವರಿಗೆ ಅಲ್ಲಿಯೇ ನಿದ್ರೆ ಆವರಿಸಿತು. ಅಧ್ಯಾಯ ಹದಿನಾಲ್ಕು. ಬ್ರಹ್ಮದೇವನ ಗರ್ವ ನಿರಸನ. ಭೃಗು ಹೇಳುತ್ತಾರೆ, ಬ್ರಹ್ಮನಿಗೆ ಗರ್ವವು ಬಂದಿತು. ಏಕೆಂದರೆ ತನಗೆ ವೇದ, ಶಾಸ್ತ್ರ, ಪುರಾಣ ಮುಂತಾದವುಗಳ ಜ್ಞಾನವಾಯಿತೆಂಬ ಅಹಂಕಾರದಿಂದ ಮತ್ತು ತನಗೆ ಶಾಪ ಕೊಡುವ ಅಥವಾ ವರ ಕೊಡುವ ಶಕ್ತಿ ಸಾಮರ್ಥ್ಯ ಬಂದಿದೆ. ಸೃಷ್ಟಿ ರಚನೆಯ ಕಾರ್ಯವನ್ನು ಅತಿ ಸಹಜ ರೀತಿಯಿಂದ ಮಾಡಬಹುದೆಂದು ಈ ರೀತಿ ಗರ್ವದಿಂದ ವಿಶ್ವ ಉತ್ಪನ್ನ ಮಾಡಲು ಪ್ರಾರಂಭಿಸಿದನು. ಆಗ ಅನೇಕ ರೀತಿಯ ವಿಘ್ನಗಳು ಬ್ರಹ್ಮದೇವನಿಗೆ ಉತ್ಪನ್ನವಾದವು. ಯಾವ ರೀತಿಯಾಗಿ ಒಂದು ಕಮಲ ಪುಷ್ಪಕ್ಕೆ ಸಾವಿರಾರು ಭ್ರಮರ ಅಂದರೆ ಗುಂಗಿ ಹುಳಗಳು ಮುತ್ತುವುವೋ ಅದೇ ರೀತಿಯಾಗಿ ಬ್ರಹ್ಮದೇವನನ್ನು ಸಾವಿರಾರು ವಿಘ್ನಗಳು ಮುತ್ತಿದವು. ಅವು ಕೆಲವು ಮೂರು ಕಣ್ಣಿನವು, ಕೆಲವು ನಾಲ್ಕು ಕಣ್ಣಿನವು, ಕೆಲವು ಆರು ಕೈಗಳುಳ್ಳವು, ಕೆಲವು ಏಳು ಕೈಗಳುಳ್ಳವು, ಕೆಲವು ಮುಖವಿಲ್ಲವು, ಕೆಲವು ಮೂರು ಮುಖವುಳ್ಳವು, ಕೆಲವು ಪಾದ ಇಲ್ಲದವು, ಕೆಲವು ಬಹುಪಾದವುಳ್ಳವು, ಕೆಲವು ಹಂದಿ ಆನೆ ಮುಖವುಳ್ಳವು, ಕೆಲವು ಕಿವಿ ಇಲ್ಲವವು, ಕೆಲವು ಮರದಂತೆ ದೊಡ್ಡ ದೊಡ್ಡ ಹಲ್ಲುಳ್ಳವು, ಕೆಲವು ಭಯಂಕರ ರೂಪ ಧರಿಸಿರುವವು. ಈ ಎಲ್ಲ ನಾನಾ ವಿಧ ವಿಘ್ನಗಳನ್ನು ನೋಡಿ ಬ್ರಹ್ಮದೇವನಿಗೆ ಭಯ ಉಂಟಾಯಿತು. ಆ ಎಲ್ಲ ವಿಘ್ನಗಳು ಬ್ರಹ್ಮದೇವನಿಗೆ ತೊಂದರೆ ಕೊಡ ಹತ್ತಿದವು. ಹೇಗೆಂದರೆ, ಒಂದು ವಿಘ್ನವು ಬ್ರಹ್ಮದೇವನ ಒಂದು ಮುಖವನ್ನು ಪರಚಿತು, ಇನ್ನೊಂದು ವಿಘ್ನವು ಬ್ರಹ್ಮದೇವನ ಇನ್ನೊಂದು ಮುಖದ ಮೀಸೆಯನ್ನು ಕಿತ್ತ ಹತ್ತಿತ್ತು, ಮತ್ತೊಂದು ವಿಘ್ನವು ಬ್ರಹ್ಮದೇವನ ಮತ್ತೊಂದು ಮುಖದ ಮೂಗನ್ನು ಹಿಡಿದು ಜಗ್ಗ ಹತ್ತಿತು. ಹೀಗೆ ನಾನಾ ವಿಘ್ನಗಳು ಅವನ ನಾಲ್ಕು ಮುಖಗಳನ್ನು ಹಿಡಿದು ಅನೇಕ ರೀತಿ ತೊಂದರೆ ಕೊಡ ಹತ್ತಿದವು. ಆಗ ಬ್ರಹ್ಮನ ಗರ್ವ, ಅಹಂಕಾರ, ಅಭಿಮಾನವು ತಕ್ಷಣವೇ ನಾಶ ಹೊಂದಿದವು. ತನ್ನ ಜೀವನದಲ್ಲಿ ನಿರಾಸೆಯು ಉತ್ಪನ್ನವಾಯಿತು ಮತ್ತು ಅವನಿಗೆ ಒಂದು ಕ್ಷಣ ಮೂರ್ಛೆ ಬಂದಿತು. ಈ ರೀತಿ ಕೆಲ ಸಮಯದ ನಂತರ ಶ್ರೀ ಗಣಪತಿಯ ಸ್ಮರಣೆಯಾಯಿತು. ಆಗ ಬ್ರಹ್ಮದೇವನು, ದೇವಾಧಿದೇವ, ನಾನು ಮೂಢನಿರುವೆ. ನೀನೇ ನನಗೆ ಪೃಥ್ವಿಯ ರಚನೆಯ ಸಾಮರ್ಥ್ಯವನ್ನಿತ್ತಿರುವೆ. ಆದರೆ ಈ ವಿಘ್ನಗಳು ನನಗೆ ಉಪದ್ರವವನ್ನು ಕೊಡುತ್ತಿರುವುವು. ಆ ನಾಚಿಕೆಯು ನಿನಗೆ ಬರುವುದು. ಈ ರೀತಿ ಅನ್ನಲು ಆಕಾಶವಾಣಿಯಾಯಿತು. ಏನೆಂದರೆ, ನೀನು ತಪಶ್ಚರ್ಯವನ್ನು ಮಾಡು ಎಂದು. ಆಕಾಶವಾಣಿಯು ಕಿವಿಗೆ ಬೀಳುತ್ತಲೇ ಎಲ್ಲ ವಿಘ್ನಗಳು ಅದೃಶ್ಯವಾದವು. ವಿಘ್ನಗಳಿಂದ ಪಾರಾದ ನಂತರ ಬ್ರಹ್ಮದೇವನು ವಿಚಾರ ಮಾಡಹತ್ತಿದನು. ನಾನು ತಪಶ್ಚರ್ಯ ಮಾಡಬೇಕು ನಿಜ, ಆದರೆ ಮಂತ್ರೋಪದೇಶವಿಲ್ಲದೆ ತಪಶ್ಚರ್ಯಕ್ಕೆ ಯೋಗ್ಯ ಸ್ಥಾನವಿಲ್ಲದೆ ತಪಸ್ಸು ಮಾಡುವುದೆಂತು? ಈ ರೀತಿ ವಿಚಾರ ಮಾಡುತ್ತಾ ವ್ಯಾಕುಲನಾಗಿ ಕುಳಿತುಕೊಂಡನು. ಆಮೇಲೆ ಮಸ್ತಕದಲ್ಲಿ ರತ್ನಮಯ ಕಿರೀಟವನ್ನು ಧರಿಸಿದ, ಕೈಯಲ್ಲಿ ವಜ್ರದ ಉಂಗುರವನ್ನು ಧರಿಸಿದ, ಕೊರಳಲ್ಲಿ ರತ್ನಾಹಾರವನ್ನು ಧರಿಸಿದ ಮತ್ತು ಯಜ್ಞೋಪವೀತವನ್ನು ಧರಿಸಿದ, ಮೈಮೇಲೆ ಪೀತಾಂಬರವನ್ನು ಧರಿಸಿದ, ಟೊಂಕಕ್ಕೆ ನಾಗಸರ್ಪವನ್ನು ಸುತ್ತಿದಂಥ ಚಂದ್ರ ಸಮಾನನಾದ ಶ್ರೀ ಗಜಾನನನ ಸ್ಮರಣೆ ಮಾಡಿದನು. ಆಗ ಅವನಿಗೆ ಪುನಃ ಆಲದ ಮರದ ಕಡೆ ನೋಡು, ಈ ರೀತಿ ಆಕಾಶವಾಣಿಯಾಯಿತು. ಅದನ್ನು ಕೇಳಿ ಬ್ರಹ್ಮದೇವನಿಗೆ ಚಿಂತೆ ಉತ್ಪನ್ನವಾಯಿತು.